H C N ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಹಾಸನ ನಗರಸಭೆ ಚುನಾವಣೆ ಪಾರುಪತ್ಯ ಮೆರೆದ ಜೆಡಿಎಸ್ ಅಧ್ಯಕ್ಷರಾಗಿ ಒಂಬತ್ತನೇ ವಾರ್ಡ್ ಸದಸ್ಯ ಚಂದ್ರೇಗೌಡ ಆಯ್ಕೆ. ಉಪಾಧ್ಯಕ್ಷರಾಗಿ ಜೆಡಿಎಸ್ನೊಂದಿಗೆ ಗುರುತಿಸಿಕೊಂಡಿರುವ ಬಿಜೆಪಿ ಸದಸ್ಯೆ ಲತಾದೇವಿ ಸುರೇಶ್ ಆಯ್ಕೆ. ಗೌಡಗೆರೆ ಗ್ರಾಮದಲ್ಲಿನ ಕೆರೆ ಒತ್ತುವರಿ ಆರೋಪ, ಸ್ಥಳಕ್ಕೆ ಅಧಿಕಾರಿಗಳ ಭೇಟಿ ಪರಿಶೀಲನೆ, ಕೆರೆ ಉಳಿಸಿ ರಸ್ತೆ ಸಂಪರ್ಕ ಕಲ್ಪಿಸುವಂತೆ ಗೌಡಗೆರೆ ಪ್ರಕಾಶ್ ಆಗ್ರಹ. ಮೈತ್ರಿ ಧರ್ಮ ಪಾಲನೆಗೆ ಬದ್ಧವಾದ ಬಿಜೆಪಿ, ಬಿಜೆಪಿಗೆ ಕೈಕೊಟ್ಟ ಜೆಡಿಎಸ್ ಮೈತ್ರಿ, ಉಪಾಧ್ಯಕ್ಷ ಸ್ಥಾನವನ್ನ ಬಯಸಿದ್ದ ಭಾಜಪಾಗೆ ನಿರಾಸೆ. ಹಾಸನ ನಗರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನ ಜೆಡಿಎಸ್ ಪಾಲಾಗಿದ್ದು, ಶಾಸಕ ಎಚ್ಪಿ ಸ್ವರೂಪ್ ತಮ್ಮ ಆಪ್ತರಿಗೆ ಗಾದಿ ಕೊಡಿಸುವ ಮೂಲಕ ತಮ್ಮ ನಾಯಕತ್ವದ ಹಿಡಿತವನ್ನು ಭದ್ರಪಡಿಸಿಕೊಂಡಿದ್ದಾರೆ. ಹಾಸನ ನಗರದ ಒಂಬತ್ತನೇ ವಾರ್ಡ್ ಜೆಡಿಎಸ್ ಸದಸ್ಯ ಎಂ ಚಂದ್ರೇಗೌಡ ಅಧ್ಯಕ್ಷರಾಗಿ ಹಾಗೂ ಬಿಜೆಪಿಯಿಂದ ಆಯ್ಕೆಯಾಗಿದ್ದು, ಇದೀಗ ಜೆಡಿಎಸ್ ಬೆಂಬಲಿಸಿದ್ದ ಮೂವತ್ತೈದನೇ ವಾರ್ಡ್ ಸದಸ್ಯೆ ಲತಾದೇವಿ ಸುರೇಶ್ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಒಟ್ಟು ಮೂವತ್ತೈದು ಸಂಖ್ಯಾಬಲದ ಹಾಸನ ನಗರಸಭೆಯಲ್ಲಿ ಜೆಡಿಎಸ್ ಹದಿನೇಳು, ಕಾಂಗ್ರೆಸ್ ಎರಡು, ಬಿಜೆಪಿ ಹದಿನಾಲ್ಕು ಸದಸ್ಯರ ಬಲ ಹೊಂದಿದ್ದು, ಇಬ್ಬರು ಪಕ್ಷೇತರಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಲು ಒಟ್ಟು ಹತ್ತೊಂಬತ್ತು ಮತಗಳ ಅಗತ್ಯವಿತ್ತು. ಇಬ್ಬರು ಕಾಂಗ್ರೆಸ್ ಸದಸ್ಯರನ್ನ ಹೊರತುಪಡಿಸಿ ಶಾಸಕರು ಸೇರಿದಂತೆ ಉಳಿದ ಎಲ್ಲ ಮೂವತ್ನಾಲ್ಕು ಸದಸ್ಯರು ಚಂದ್ರೇಗೌಡ ಪರ ಕೈ ಎತ್ತಿ ಮತ ಚಲಾಯಿಸಿ ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದರು. ಕಣದಲ್ಲಿದ್ದ ಕಾಂಗ್ರೆಸ್ ಅಭ್ಯರ್ಥಿ ಕೇವಲ ಎರಡು ಮತ ಪಡೆದರು. ನಗರಸಭೆ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಬಿಜೆಪಿಯಿಂದ ಗೆದ್ದು ಜೆಡಿಎಸ್ ಜೊತೆ ಗುರುತಿಸಿಕೊಂಡಿದ್ದ ಲತಾದೇವಿ ಇಪ್ಪತ್ತೊಂದು ಮತಗಳನ್ನು ಪಡೆದು ಆಯ್ಕೆಯಾದರು. ಅವರ ಪ್ರತಿಸ್ಪರ್ಧಿ ಬಿಜೆಪಿಯ ಶಿಲ್ಪಾ ವಿಕ್ರಮ್ ಹದಿನಾಲ್ಕು ಮತಗಳಿಸಿ ಪರಾಭವಗೊಂಡರು. ಎನ್ಡಿಎ ಮೈತ್ರಿಯಂತೆ ಉಪಾಧ್ಯಕ್ಷ ಸ್ಥಾನದ ಬೇಡಿಕೆ ಇಟ್ಟಿದ್ದ ಬಿಜೆಪಿ ಶಿಲ್ಪಾ ವಿಕ್ರಮ್ ಅವರನ್ನ ಕಣಕ್ಕಿಳಿಸಿತ್ತು. ವಿಪ್ ಜಾರಿ ಹಿನ್ನೆಲೆ ಉಪಾಧ್ಯಕ್ಷೆಯಾಗಿ ಆಯ್ಕೆಯಾದ ಲತಾದೇವಿ ಶಿಲ್ಪಾ ವಿಕ್ರಮ್ ಪರ ಮತ ಹಾಕಿದ್ರು. ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಸಹ ಮತ ಚಲಾಯಿಸಿದ್ರು. ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆದ ಅವರು ಅತ್ತ ಬಿಜೆಪಿ ಸದಸ್ಯೆ ಉಪಾಧ್ಯಕ್ಷರಾಗುವಂತೆ ನೋಡಿಕೊಂಡಿದ್ದಲ್ಲದೆ ತಮ್ಮ ಪಕ್ಷದ ವರಿಷ್ಠ ಎಚ್ಡಿ ರೇವಣ್ಣ ಹಾಗೂ ಮಾಜಿ ಶಾಸಕ ಪ್ರೀತಂ ಗೌಡ ಅವರ ಕಾರ್ಯತಂತ್ರಗಳನ್ನು ವಿಫಲಗೊಳಿಸಿ ಕಳೆದ ಬಾರಿ ಬಿಜೆಪಿ ನಡೆಸಿದ ತಂತ್ರವನ್ನ ಇದೀಗ ಅವರಿಗೆ ವಾಪಸ್ ಮಾಡಿದ್ದಾರೆ ಎನ್ನಬಹುದಾಗಿದೆ. H C N News Hassan. Hassan ತಾಲೂಕಿನ ಸಾಲಗಾಮೆ ಹೋಬಳಿ ಗೌಡಗೆರೆ ಗ್ರಾಮದಲ್ಲಿ ಕಳೆದ ಅನೇಕ ವರ್ಷಗಳಿಂದ ಗ್ರಾಮದ ಸರ್ವೆ ನಂಬರ್ ಅರವತ್ತೊಂಬತ್ತರಲ್ಲಿನ ಸರ್ಕಾರಿ ಕೆರೆ ಒತ್ತುವರಿಯಾಗಿರುವ ಹಿನ್ನೆಲೆ ಸಾರ್ವಜನಿಕರ ದೂರನ್ನ ಆಧರಿಸಿ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕೆರೆ ರಸ್ತೆ ಮಾರ್ಗಕ್ಕೆ ಕೂಡ ಅಡಚಣೆ ಆಗಿರುವ ಹಿನ್ನೆಲೆ ಸ್ಥಳಕ್ಕೆ ಬೈಲಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಅಶ್ವಥ್ ನಾರಾಯಣ್, ಹಗರೆ ನಾಡ ಕಚೇರಿ ಆರ್ಐ ಸರ್ವೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸರ್ವೆ ನಡೆಸಿ ಬಳಿಕ ರಸ್ತೆ ಸಂಪರ್ಕ ಕಲ್ಪಿಸುವ ಭರವಸೆ ನೀಡಿದರು. ಬಳಿಕ ಕಾಂಗ್ರೆಸ್ ಮುಖಂಡ ಹಾಗೂ ಗ್ರಾಮಸ್ಥ ಗೌಡಗೆರೆ ಪ್ರಕಾಶ್ ಮಾತನಾಡಿ, ಗೌಡಗೆರೆ ಗ್ರಾಮದಲ್ಲಿನ ಸರ್ಕಾರಿ ಕಟ್ಟೆಗೆ ಅಗತ್ಯ ಇರುವ ರಸ್ತೆ ಮಾರ್ಗವನ್ನು ಅಧಿಕಾರಿಗಳು ಒತ್ತುವರಿದಾರರಿಂದ ಬಿಡಿಸಿಕೊಟ್ಟು ಗ್ರಾಮಸ್ಥರಿಗೆ ಅನುಕೂಲ ಕಲ್ಪಿಸಬೇಕು. ಗ್ರಾಮದ ಕೆರೆ ಉಳಿಸಲು ನಡೆದ ಕಳೆದ ಅನೇಕ ವರ್ಷಗಳ ಹೋರಾಟದ ಫಲವಾಗಿ ಇದೀಗ ಕೆರೆ ಸರ್ಕಾರಿ ಕೆರೆಯಾಗಿ ಉಳಿದಿದೆ. ಆದರೆ ಇದೀಗ ರಸ್ತೆ ಸಂಪರ್ಕಕ್ಕೆ ಗ್ರಾಮದ ಕೆಲವರು ಅಡ್ಡಿಪಡಿಸುತ್ತಿದ್ದು, ಇದರಿಂದ ಗ್ರಾಮಸ್ಥರು ಕೆರೆಗೆ ತೆರಳಲು ತೊಂದರೆಯಾಗಿದೆ. ಕೂಡಲೇ ಅಧಿಕಾರಿಗಳು ಕೆರೆಗೆ ಅಗತ್ಯ ಸಂಪರ್ಕ ರಸ್ತೆ ಕಲ್ಪಿಸಲು ಮುಂದಾಗಬೇಕೆಂದು ಒತ್ತಾಯಿಸಿದರು.
ಕಳೆದ ಇಪ್ಪತ್ತು ವರ್ಷಗಳಿಂದ ಕೆರೆ ಉಳಿಸಲು ತಾನು ಮಾಡಿದ ಹೋರಾಟದ ಫಲವಾಗಿ ಕೆರೆ ಯಥಾಸ್ಥಿತಿಯಾಗಿ ಉಳಿದಿದೆ. ಈ ಹಿಂದೆ ಕೆರೆ ಜಾಗವನ್ನ ಕೆಲವರು ಒತ್ತುವರಿ ಮಾಡಿದ್ರು. ಸತತ ಹೋರಾಟದ ಫಲವಾಗಿ ಇದೀಗ ಕೆರೆಯನ್ನ ಉಳಿಸಿದ್ದು, ಆದರೆ ಇದೀಗ ರಸ್ತೆ ಸಂಪರ್ಕಕ್ಕೆ ಗ್ರಾಮದ ಕೆಲವರು ಅಡ್ಡಿಪಡಿಸುತ್ತಿದ್ದಾರೆ. ಕೂಡಲೇ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಶಾಶ್ವತ ಪರಿಹಾರ ಕಲ್ಪಿಸದಿದ್ರೆ ಕೆರೆ ಬಳಿಯೇ ಅನಿರ್ದಿಷ್ಟಾವಧಿ ಹೋರಾಟ ಹಮ್ಮಿಕೊಳ್ಳುವುದಾಗಿ ಎಚ್ಚರಿಸಿದರು. H C N News Hassan.
ನಾನು ಪ್ರಕಾಶ್ ಅಂತೇಳಿ ಗೌಡಗೆರೆ ಸರ್ಕಾರಿ ಕಟ್ಟೆ ಸರ್ವೆ ನಂಬರ್ ಅರವತ್ತೊಂಬತ್ತರಲ್ಲಿ ಗೌಡಗೆರೆ ಗ್ರಾಮ ಸರ್ಕಾರಿ ಕಟ್ಟೆಯನ್ನು ಸುಮಾರು ಎರಡು ಸಾವಿರನೇ ಟೂ ತೌಸಂಡ್ ಇಸ್ವಿನಲ್ಲಿ ಅರ್ಜಿಯನ್ನು ಕೊಟ್ಟು ಸರ್ಕಾರಿ ಕಟ್ಟೆ ಅಂತಲೇ ಗೊತ್ತಾಗಿರಲಿಕ್ಕಿಲ್ಲ. ಆ ಸರ್ಕಾರಿ ಕಟ್ಟೆಯನ್ನು ಉಳಿಸ್ಲಿಕ್ಕೋಸ್ಕರ ನಿರಂತರವಾಗಿ ಹಗಲು ರಾತ್ರಿ ಹೋರಾಟ ಮಾಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕ್ಲಿಯರ್ ಮಾಡಿಸಿದ್ದೇವೆ. ಆ ಜಾಗದಲ್ಲಿ ಸಂಪೂರ್ಣ ಸರ್ಕಾರಿ ಕಟ್ಟೆಯನ್ನು ಸರ್ವನಾಶ ಮಾಡಿ, ಒತ್ತುವರಿ ಅಲ್ಲ, ಸರ್ಕಾರಿ ಕಟ್ಟೆನೇ ಕಂಪ್ಲೀಟ್ ಸರ್ವನಾಶ ಮಾಡಿ, ಏರಿನೂ ಕೂಡ ಕಾಣದಂಗೆ ಮಾಡಿ, ಅದನ್ನು ಅವ್ರ ಗದ್ದೆ ಬೆಳೀತಿರ್ತಕ್ಕಂಥ ಜಾಗ.
ಹಾಸನ ನಗರಸಭೆಯಲ್ಲೂ ಮೈತ್ರಿ ಮುಂದುವರಿಯಬೇಕೆಂದು ಬಿಜೆಪಿ ಆಶಿಸಿದ್ದು, ತಾವು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುತ್ತಿಲ್ಲ ಎಂದು ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಮಂಜು ಬೀರನಹಳ್ಳಿ ಹೇಳಿದರು. ಬಿಜೆಪಿ ಎಂಎಲ್ಸಿ ಅಶ್ವಥ್ ನಾರಾಯಣ್ ಸಹ ಮೈತ್ರಿ ಮುಂದುವರಿಸಲು ಹೇಳಿದ್ರು. ಅಧ್ಯಕ್ಷ ಸ್ಥಾನ ನಮಗೆ ಕೊಡಬೇಕೆಂದು ಹೇಳಿದ್ದೆವು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರೊಟ್ಟಿಗೂ ಮಾತನಾಡಲಾಗಿತ್ತು ಎಂದರು. ನಂತರ ಹತ್ತು ಹತ್ತು ಅಧಿಕಾರ ಹಂಚಿಕೆ ತೀರ್ಮಾನ ಮಾಡಿದ್ರು. ಆ ಸೂಚನೆಯಿಂದ ಉಪಾಧ್ಯಕ್ಷ ಸ್ಥಾನ ನಮಗೆ ಬಿಟ್ಟುಕೊಡಲು ಕೇಳಿದ್ದೇವೆ. ಹೀಗಾಗಿ ಅಧ್ಯಕ್ಷ ಸ್ಥಾನಕ್ಕೆ ನಾವು ಸ್ಪರ್ಧೆ ಮಾಡಲಿಲ್ಲ. ಉಪಾಧ್ಯಕ್ಷ ಸ್ಥಾನಕ್ಕೆ ಹದಿನಾಲ್ಕನೇ ವಾರ್ಡಿನ ಶಿಲ್ಪಾ ಅವರಿಂದ ಉಮೇದುವಾರಿಕೆ ಸಲ್ಲಿಸಲಾಗಿದೆ ಎಂದರು. ನಾವು ಉಪಾಧ್ಯಕ್ಷ ಹುದ್ದೆಗೆ ಮಾತ್ರ ಸ್ಪರ್ಧೆ ಮಾಡಿದ್ದೇವೆ. ಮೈತ್ರಿ ಮುಂದುವರಿಯಲಿ ಎಂಬ ಉದ್ದೇಶದಿಂದ ನಾವು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿಲ್ಲ ಎಂದರು. ನಗರಸಭೆ ಮಾಜಿ ಅಧ್ಯಕ್ಷ ಮೋಹನ್, ಸದಸ್ಯರಾದ ಶ್ರೀನಿವಾಸ್, ಚಂದ್ರಶೇಖರ್, ಸಂತೋಷ್ ಉಪಸ್ಥಿತರಿದ್ದರು. H C N News Hassan.
ನಿಮಗೆ ಈಗಾಗಲೇ ತಿಳಿದಿರುವಂತೆ ಇವತ್ತು ಹಾಸನ ನಗರಸಭೆಗೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೀತಾ ಇದೆ. ಈಗಾಗಲೇ ರಾಜ್ಯದಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಮೈತ್ರಿ ಈಗಾಗಲೇ ಎಂ ಪಿ ಚುನಾವಣೆಯನ್ನು ಮೈತ್ರಿಯಾಗಿ ನಡೆಸಿದ್ದಾರೆ. ಅದನ್ನು ಮುಂದುವರೆದಂತೆ ಹಾಸನ ನಗರಸಭೆಗೂ ಕೂಡ ಈ ಮೈತ್ರಿ ಮುಂದುವರಿದು ಮುಂದುವರಿಬೇಕು ಅಂತೇಳಿ ಎಲ್ಲ ಕಾರ್ಯಕರ್ತರು ಆಶಯಪಟ್ಟು, ಹಾಗೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪ್ರೀತಮ್ ಗೌಡರು ಕೂಡ ಮೈತ್ರಿಗೆ ಯಾವುದೇ ಸಮಸ್ಯೆ ಆಗದಾಗೆ ಹಾಗೂ ಎರಡೂ ಪಕ್ಷದ ಕಾರ್ಯಕರ್ತರಿಗೂ ಸಮಸ್ಯೆ ಆಗದಾಗೆ ಕೂತು ಚರ್ಚೆ ಮಾಡಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನು ಬಗೆಹರಿಸಬೇಕು ಅಂತ ನಮಗೆ ಸೂಚನೆಯನ್ನು ಕೊಟ್ಟಿದ್ದರು. ಅದೇ ರೀತಿ ನಾವೆಲ್ಲರೂ ಕೂಡ ಸದಸ್ಯರು ಸಭೆ ಮಾಡಿ ಹಾಗೆ ನಮ್ಮ ರಾಜ್ಯದಿಂದ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಮಹಾನ್ ಪುರುಷರ ಸಂದೇಶಗಳು ಜನಮನಕ್ಕೆ ತಲುಪಬೇಕೆಂಬ ಕಾರಣದಿಂದಲೇ ಸರ್ಕಾರ ಹತ್ತಾರು ಜಯಂತಿ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿದೆ. ಕೇವಲ ಭಾವಚಿತ್ರವನ್ನಿಟ್ಟು ಪೂಜೆ ಸಲ್ಲಿಸಿದ್ರೆ ಸಾಲದು, ಅವರ ಸಂದೇಶಗಳ ಆಶೋತ್ತರಗಳು ಪ್ರಮುಖವಾಗಿ ಯುವ ಜನತೆಗೆ ಮುಟ್ಟಬೇಕಾಗಿದೆ ಎಂದು ಬೇಲೂರು ತಹಸೀಲ್ದಾರ್ ಎಂ ಮಮತಾ ಕರೆ ನೀಡಿದರು. ಬೇಲೂರು ಪಟ್ಟಣದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಡಿ ದೇವರಾಜ್ ಅರಸುರವರ ಜನ್ಮದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಅರಸುರವರು ಅಂದಿನ ಕಾಲಘಟ್ಟದಲ್ಲಿ ಉತ್ತಮ ಶಿಕ್ಷಣ ಪಡೆದು ಕೃಷಿ ಬಗ್ಗೆ ಒಲವು ಹೊಂದುವ ಮೂಲಕ ಕ್ರಮೇಣ ರಾಜಕೀಯ ರಂಗಕ್ಕೆ ಪಾದಾರ್ಪಣೆ ಮಾಡಿ ದೀರ್ಘಕಾಲದ ಮುಖ್ಯಮಂತ್ರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಉಳುವವನೇ ಭೂಮಿಯ ಒಡೆಯ, ಮಲಹೊರುವ ಪದ್ಧತಿ ನಿಷೇಧ ಸೇರಿದಂತೆ ದೇಶ ಕಂಡ ಅಪರೂಪದ ಯೋಜನೆಗಳನ್ನು ರೂಪಿಸಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಹಿಂದುಳಿದ ವರ್ಗ ನೇತಾರರಾಗಿ ಬಡವರು, ನಿರ್ಗತಿಕರಿಗೆ ಸಹಾಯ ಮಾಡುವ ಕಾರ್ಯಕ್ರಮಗಳನ್ನು ರೂಪಿಸಿದ್ದು ಇಂದಿಗೂ ಕೆಲವು ಯೋಜನೆಗಳು ಜಾರಿಯಲ್ಲಿವೆ. ವಿಶೇಷವಾಗಿ ಉತ್ತಮ ಸಂಸದೀಯ ಪಟುವಾಗಿದ್ದ ಅರಸುರವರು ವಿಚಾರಧಾರೆಗಳು ಮತ್ತು ಅವರಲ್ಲಿ ಜನಪರ ಸಾಮಾಜಿಕ ಚಿಂತನೆಗಳು ಯುವ ಜನತೆಗೆ ತಲುಪಬೇಕಾಗಿದೆ. ಆಗ ಮಾತ್ರ ಇಂತಹ ಸಮಾರಂಭಗಳಿಗೆ ಅರ್ಥ ಬರುತ್ತದೆ ಎಂದರು. ಬೇಲೂರು ಪುರಸಭಾ ಅಧ್ಯಕ್ಷ ಎಆರ್ ಅಶೋಕ್ ಮಾತನಾಡಿ, ಡಿ ದೇವರಾಜ ಅರಸುರವರು ಮುತ್ಸದ್ದಿ, ಸರಳ ಸಜ್ಜನಿಕೆ ವ್ಯಕ್ತಿಯಾಗಿದ್ದರು. ಅವರಿಂದಾದ ಅಭಿವೃದ್ಧಿ ಕೆಲಸಗಳು ಮತ್ತು ಜನಪರ ಯೋಜನೆಗಳು ಮಾದರಿಯಾಗಿವೆ. ದೂರದೃಷ್ಟಿ ರಾಜಕಾರಣಿ ಎಂದೇ ಹೆಸರು ಪಡೆದ ಅರಸುರವರು ಗ್ರಾಮೀಣರ ಪಾಲಿನ ದೇವರೆಂದು ಕರೆಯಬಹುದು. ಇಂತಹ ಮಹಾನ್ ಪುರುಷರ ಜಯಂತಿಗಳ ಕಾರ್ಯಕ್ರಮಗಳು ಸಮಯಕ್ಕೆ ತಕ್ಕಂತೆ ನಡೆಸಬೇಕಿದೆ ಎಂದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನ ಸಹ ಶಿಕ್ಷಕ ಟಿಡಿ ತಮ್ಮಣ್ಣಗೌಡ ನಡೆಸಿಕೊಟ್ಟರು. ಉಳಿದಂತೆ ತಾಲೂಕು ಪಂಚಾಯಿತಿ ಇಒ ಸತೀಶ್, ಬಿಸಿಎಂ ಇಲಾಖೆ ನಟರಾಜ್, ಕೆಡಿಪಿ ಸದಸ್ಯರಾದ ಚೇತನ್, ನಂದೀಶ್, ನವೀನ್, ಮುಖ್ಯಾಧಿಕಾರಿ ಸುಜಯ್ ಕುಮಾರ್, ಉಪನ್ಯಾಸಕ ಲಕ್ಷ್ಮೀನಾರಾಯಣ್ ಹಾಜರಿದ್ದರು. ಬಳಿಕ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನಡೆಸಲಾಯಿತು. H C N news, Belur.
ಸೇರ್ತಾರೆ. ಏ ಕಾರ್ಯಕ್ರಮ ಅಲ್ಲಿ ಬರೋದೇ ಹನ್ನೆರಡು ಗಂಟೆಗೆ ಅಂತ ಹೇಳಿದ್ಮೇಲೆ ನಾವು ಯಾಕೆ ಹತ್ತುವರೆಗೆ ಹೋಗೋಣ ಅಂತ ಜನ ತಿಳ್ಕೊಂತಾರೆ. ಇದನ್ನ ಅರ್ಥ ಮಾಡ್ಕೋಬೇಕು. ಮಾನ್ಯ ಶಾಸಕರಿಗೆ ಎರಡು ಮಾತು ಹೇಳಬೇಕು ಅಂತ ನಾನು ಇಷ್ಟಪಡ್ತೀನಿ. ಶಾಸಕರು ಬೇಲೂರು ಬಗ್ಗೆ ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅಂತ ಹೊರಟಿದ್ದಾರೆ. ಅದರಲ್ಲಿ ನಮ್ಮದು ಸಹ ಪಾತ್ರ ಇರುತ್ತೆ. ನಾವು ಸಹ ನಿಮ್ಮ ಜೊತೆ ಇರ್ತೀವಿ. ಗ್ರ್ಯಾಂಟ್ ಥರದಾಗಲಿ ಏನೇ ಆಗಲಿ ನಾವು ಇರ್ತೀವಿ. ಆದರೆ ನೀವು ಇನ್ ಟೈಮಿಗೆ ಯಾವುದೇ ಕೆಲಸ ಮಾಡೋದಾದರೂ ನೀವು ಇನ್ ಟೈಮಿಗೆ ಹೇಳಿ, ನಮ್ಮ ನೌಕರರನ್ನು ಕಾಯಿಸಬೇಡಿ, ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಲ್ಲ ಅಂತ ಕೆಲಸನ ಮಾಡಬೇಡಿ. ಅವ್ರದ್ದೇ ಆದಂಥ ಕೆಲಸ ಕಾರ್ಯ ಇರುತ್ತೆ. ನೌಕರರು ಬೇರೆ ಕಡೆ ಕಾಯ್ತಾ ಇಡೀ ದಿನಗಟ್ಟಲೆ ಕಾಯ್ದರೆ.
ಮತ್ತೆ ಅವರು ರಾಜಕೀಯ ಕಡೆಗೆ ಆ ಸೆಳೆತ ಅವರನ್ನ ಮತ್ತೆ ಎಳೆಯುತ್ತೆ. ಮತ್ತೆ ಸಾವಿರದ ಒಂಬೈನೂರ ಇದೆ, ಅಂತರನ ಕಡಿಮೆ ಮಾಡಬೇಕು. ಅಂತರನ ಕಡಿಮೆ ಮಾಡಬೇಕು ಅಂತಂದಾಗ ನಾವು ಹಲವಾರು ಯೋಜನೆಗಳನ್ನ ಜಾರಿಗೆ ತರಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಯಾವಾಗಲೂ ಆ ತುಡಿತ ಯಾವಾಗಲೂ ಅವರಲ್ಲಿ ಇರುತ್ತೆ. ಅದನ್ನ ಅವ್ರು ಏನ್ ಮಾಡ್ತಾರೆ, ನೂರ ಎಪ್ಪತ್ಮೂರಲ್ಲಿ ಕರ್ನಾಟಕ ಮೈಸೂರು ರಾಜ್ಯ ಕರ್ನಾಟಕ ಅಂತ ನಾಮಕರಣ ಆದ ನಂತರ ಮೊದಲ ಮುಖ್ಯಮಂತ್ರಿ, ಅದಕ್ಕಿಂತ ಮೊದಲೇ ಒಂದು ವರ್ಷ ಹಿಂದೆನೆ ಮುಖ್ಯಮಂತ್ರಿ ಆಗಿದ್ರು. ಆದ್ರೆ ಮೈಸೂರು ರಾಜ್ಯ ಪ್ರಾಂತ್ಯಕ್ಕೆ ಕರ್ನಾಟಕ ಅಂತ ಆದ್ಮೇಲೆ ಕರ್ನಾಟಕದ ಮೊದಲನೇ ಮುಖ್ಯಮಂತ್ರಿ ಆಗ್ತಾರೆ. ಮೊದಲನೇ ಮುಖ್ಯಮಂತ್ರಿ ಆಗಿದ ನಂತರ ಮೊದಲನೇ ಅವಧಿಯಲ್ಲೇ.
ಹಾಸನದ ಆದಿಚುಂಚನಗಿರಿ ಒಕ್ಕಲಿಗ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ಆಶ್ರಯದಲ್ಲಿ ವಿದ್ಯಾರ್ಥಿ ವೇತನ ಪ್ರದಾನ ಸಮಾರಂಭ ಮಂಗಳವಾರ ಸಂಜೆ ಸಮಾಜದ ಸಭಾಂಗಣದಲ್ಲಿ ನಡೆಯಿತು. ಸರ್ಕಾರಿ ಕಲಾ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎಂಬಿ ಇರ್ಷಾದ್ ಸಮಾರಂಭವನ್ನು ಉದ್ಘಾಟಿಸಿದರು. ಹದಿನಾರು ಮಂದಿ ಪದವಿ ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ವಿತರಿಸಲಾಯಿತು. ನಿವೃತ್ತ ಬಿಎಸ್ಎಫ್ ಯೋಧ ಕೆಟಿ ಕೇಶವಮೂರ್ತಿ ಅವರನ್ನ ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಭಾರತಿ ರಾಜಶೇಖರ್ ಅಧ್ಯಕ್ಷತೆ ವಹಿಸಿದರು. ಕಾರ್ಯದರ್ಶಿ ಶ್ರೀಮತಿ ಕಲಾ ನರಸಿಂಹ, ಸಂಘದ ನಿರ್ದೇಶಕರು, ಪದಾಧಿಕಾರಿಗಳು, ಸದಸ್ಯರು ಭಾಗವಹಿಸಿದರು. H C N News Hassan. ಹಿರಿಯ ನಾಗರಿಕರು ಸಮಾಜಕ್ಕೆ ನೀಡಿದ ಕೊಡುಗೆಯನ್ನ ಸ್ಮರಿಸಿ ಅವರನ್ನ ಗೌರವಿಸಬೇಕು. ಸಮಾಜಕ್ಕೆ ಗುಣಮಟ್ಟದ ಮೌಲ್ಯವನ್ನ ನೀಡುವುದರ ಜೊತೆಗೆ ಸಮಾಜದ ಸಮತೋಲನದಲ್ಲಿ ಹಿರಿಯ ನಾಗರಿಕರ ಸಹಭಾಗಿತ್ವ ಮುಖ್ಯವಾಗಿದೆ ಎಂದು ಲಯನ್ ಸೇವಾ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ಚಂದ್ರಮೌಳಿ ಹೇಳಿದರು. ಬೇಲೂರು ಪಟ್ಟಣದ ಲಯನ್ ಸೇವಾ ಸಂಸ್ಥೆ ವತಿಯಿಂದ ನಡೆದ ಹಿರಿಯ ನಾಗರಿಕ ದಿನಾಚರಣೆಯನ್ನ ಕಾವೇರಿ ಕ್ಲಿನಿಕ್ನಲ್ಲಿ ಮಧುಮೇಹ ಹಾಗೂ ರಕ್ತದ ಒತ್ತಡ ತಪಾಸಣೆ ನಡೆಸಿ ಕೇಕ್ ಕತ್ತರಿಸುವ ಮೂಲಕ ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ಅವರು, ನಾವು ಬಾಲ್ಯದಿಂದ ಮುಪ್ಪಿನವರೆಗೂ ನಮ್ಮ ಜೀವನ ಸಾಗುತ್ತಿರುತ್ತದೆ. ಹಲವಾರು ಏಳು ಬೀಳುಗಳನ್ನು ನಾವು ಕಂಡಿರುತ್ತೇವೆ. ನಮ್ಮ ಜೀವನದ ಅನುಭವದ ಪಾಠಗಳನ್ನು ನಮ್ಮ ಮುಂದಿನ ಪೀಳಿಗೆಗೆ ಹಂಚಿಕೊಳ್ಳಬೇಕು. ಆದರೆ ಯುವಜನಾಂಗ ಇಂದಿನ ಯೌವನ ನಾಳೆಯ ಮುಪ್ಪಿನ ಸೂಚನೆಯಂತೆ ತಮ್ಮ ತಂದೆ ತಾಯಿಯರನ್ನ ನಿರ್ಲಕ್ಷಿಸಿ ಅವರನ್ನ ವೃದ್ಧಾಶ್ರಮಕ್ಕೆ ಸೇರಿಸುವುದು ಹೆಚ್ಚಾಗುತ್ತಿದೆ ಎಂದರು. ನಂತರ ಮಾತನಾಡಿದ ಲಯನ್ ಸಂಸ್ಥೆಯ ಮಾಜಿ ಅಧ್ಯಕ್ಷ ಎಂಪಿ ಪೂವಯ್ಯ, ಹಿರಿಯ ನಾಗರಿಕರು ಒಂದು ತಲೆಮಾರಿನ ಹಿಂದಿನವರೆಗೂ ತಮ್ಮ ಕುಟುಂಬಗಳ ಮತ್ತು ದೇಶದ ಆರ್ಥಿಕ ಬೆಳವಣಿಗೆಗೆ ನೊಗ ಹೊತ್ತವರು. ದುಡಿಯುವ ಶಕ್ತಿ ಕುಂಠಿತಗೊಂಡರೂ ಅವರು ಯಾವತ್ತಿದ್ರೂ ದೇಶದ ಆಸ್ತಿ. ನಮ್ಮ ಬದುಕಿಗೆ ದಾರಿ ಮಾಡಿಕೊಟ್ಟ ಹಿರಿಯ ನಾಗರಿಕರ ಕೊನೆಗಾಲದ ಬದುಕನ್ನು ಹಸನುಗೊಳಿಸುವುದು ಪ್ರತಿಯೊಬ್ಬ ಯುವಜನರ ಕರ್ತವ್ಯ ಎಂದರು. ಈ ವೇಳೆ ಉಚಿತ ಮಧುಮೇಹ ಹಾಗೂ ರಕ್ತದ ಒತ್ತಡ ಶಿಬಿರದಲ್ಲಿ ಸುಮಾರು ಐವತ್ತು ಜನ ಹಿರಿಯ ನಾಗರಿಕರು ತಮ್ಮ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. ಈ ಸಂದರ್ಭದಲ್ಲಿ ಲಯನ್ ಸಂಸ್ಥೆಯ ವೈಬಿ ಸುರೇಶ್, ಪುಟ್ಟಸ್ವಾಮಿ, ಸಂತೋಷ್, ಆದರ್ಶ್, ವಿನೋದ, ಪ್ರಭಾಕರ್, ಸ್ವರ್ಣ, ಶ್ರೀನಿವಾಸ್, ನೌಷದ್, ಕಾವೇರಿ ಡಯಾಗ್ನಾಸ್ಟಿಕ್ ತಪಾಸಣೆಯ ಆಪರೇಟರ್ ಅಫ್ರಿದ್ ಹಾಗೂ ಕಾವೇರಿ ಕ್ಲಿನಿಕ್ ಸಿಬ್ಬಂದಿಗಳು ಹಾಜರಿದ್ದರು. H C N news Belur.
ಹೂವಿನವ್ರು ಹೇಳ್ದಂಗೆ ಹಿರಿಯ ನಾಗರಿಕರು ನನಗೆ ಗೊತ್ತಂಗೆ, ಅದರಲ್ಲೂ ಹಾಸ್ಪಿಟ್ಲಲ್ಲಿ ನೋಡ್ದಂಗೆ ಆ, ಏನಂತಾರೆ, ಅವರ ಆರೋಗ್ಯ ದೃಷ್ಟಿಯಲ್ಲಂತೂ ಖಂಡಿತವಾಗಿ ಅವರು ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ, ಒಬ್ಬೊಬ್ಬರೇ ಬರ್ತಾ ಇರ್ತಾರೆ. ಆ, ನಿಮ್ ಜೊತೆ ಯಾರು ಇಲ್ವಾ ಅಂತಂದ್ರೆ, ಇಲ್ಲ ಸರ್, ಯಾರು ನೋಡ್ಕೊಂಡವ್ರು ಇಲ್ಲ, ಎಲ್ಲ ಹೊರಗಡೆ ಇದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಬಹಳ ದುಃಖದ ಸಂಗತಿ ಅದು. ಆ, ಅದೇ ರೀತಿಯಾಗಿ ನಮ್ಮ ಹಾಸ್ಪಿಟ್ಲಲ್ಲಂತೂ ಖಂಡಿತವಾಗಿ ಎಲ್ಲ ಬೇರೆಯವ್ರಿಗೆ ಉಪಯೋಗ ಆಗೋ ರೀತಿಯಲ್ಲೇನೆ ಹಿರಿಯರಿಗೂ ತುಂಬಾ ಆ, ಉಪಯೋಗ ಆಗೋ ರೀತಿಯಲ್ಲಿ ನೋಡ್ಕೋತೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಅವ್ರಿಗೆ ಉಪಯೋಗ ಆಗುವಂತ ಆರೋಗ್ಯ ತಪಾಸಣೆಗಳನ್ನ ನಿಯಮಿತವಾಗಿ ನಡೆಸ್ತಾ ಬರ್ತೀವಿ. ಅಂದ್ರೆ ತಿಂಗಳಿಗೆ ಒಂದ್ಸಲನಾದ್ರೂ ನಡೆಸ್ತೀವಿ, ಕ್ರೀಡಾಕೂಟಗಳನ್ನ ನಡೆಸ್ತೀವಿ. ಅದರ ಉಪಯೋಗನ ತಾವೆಲ್ಲರೂ ಪಡ್ಕೋಬೇಕು. ದಯವಿಟ್ಟು ಇಲ್ಲಿರುವಂತ ಈಗ ಮಕ್ಕಳಿದ್ದಾರೆ, ನಿಮ್ಮ ನೀವು ನೋಡ್ದಂಗೆನೆ ನಿಮ್ಮ ಮಕ್ಕಳು ನಿಮ್ಮನ್ನ ನೋಡ್ಕೋತಾರೆ. ಅದೇ ರೀತಿಯಾಗಿ ಅವರಲ್ಲಿ ಮನೆಯಲ್ಲೇನೆ ಅವರು ಈ ಮುಂದಿನ ದಿನಗಳಲ್ಲಿ ನಿಮ್ಮ ನೋಡ್ಕೊಂಡ ರೀತಿಯಲ್ಲಿ ನಡೆಸ್ಕೋತಾ ಬನ್ನಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಆಲೂರು ದಲಿತ ಸಂಘಟನೆ ಸಮಿತಿ, ಜಿಲ್ಲಾ ಸಮಿತಿ ಹಾಗೂ ಆಲೂರು ತಾಲೂಕು ಸಮಿತಿ ಇವರ ವತಿಯಿಂದ ಸಮ್ಮೇಳನ ಮತ್ತು ಅಭಿನಂದನಾ ಕಾರ್ಯಕ್ರಮವನ್ನು ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ತಾಲೂಕು ತಹಸೀಲ್ದಾರ್ ನಂದಕುಮಾರ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಬೈಕ್ ಜಾಥಾಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ತಾಲೂಕು ದಲಿತ ಸಂಘಟನೆ ಸಮಿತಿ ಅಧ್ಯಕ್ಷ ಅಶೋಕ್ ಹಾಗೂ ಗಣ್ಯರು ಮತ್ತು ದಲಿತ ಮುಖಂಡರು ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮುಖ್ಯ ಭಾಷಣಕಾರ ವಾಸು ಮಾತನಾಡಿ, ದಲಿತರ ಅಭಿವೃದ್ಧಿಗೆ ಸಮುದಾಯದ ಎಲ್ಲಾ ಸಂಘಟನೆಗಳು ಒಗ್ಗೂಡುವ ಅವಶ್ಯಕತೆ ಇದೆ ಎಂದು ಮುಖ್ಯ ಭಾಷಣಕಾರ ವಾಸು ಕಿವಿಮಾತು ಹೇಳಿದರು. ದಲಿತ ಸಂಘರ್ಷ ಸಮಿತಿ ಒಂದು ಕಾಲದಲ್ಲಿ ಬಲಿಷ್ಠ ಸಂಘಟನೆಯಾಗಿತ್ತು. ಇತ್ತೀಚೆಗೆ ಸಂಘಟನೆ ವಿವಿಧ ಬಣಗಳಾಗಿ ಒಡೆದು ಹೋಗಿರುವುದು ವಿಷಾದನೀಯ. ಒಗ್ಗಟ್ಟಿನಿಂದ ಮಾತ್ರ ಸಮುದಾಯದ ಅಭಿವೃದ್ಧಿ ಎನ್ನುವುದನ್ನು ದಲಿತ ಸಂಘಟನೆಗಳು ಅರ್ಥ ಮಾಡಿಕೊಳ್ಳಬೇಕು. ದಲಿತರ ಉಪಪಂಗಡಗಳನ್ನು ಬದಿಗಿಟ್ಟು ಒಗ್ಗೂಡಬೇಕು ಎಂದರು. ದಲಿತ ಯುವಕರು ಸಮುದಾಯದ ಸಂಘಟನೆಯಲ್ಲಿ ತೊಡಗಬೇಕು. ದೇಶದ ಎಲ್ಲ ಸಂಘಟನೆಗಳು ಸಿದ್ಧಾಂತ ಬದಿಗೊತ್ತಿ ವ್ಯಕ್ತಿ ವಿಜೃಂಭಣೆಯತ್ತ ಆಸಕ್ತಿ ತೋರುತ್ತಿರುವುದರಿಂದ ಸಂಘಟನೆಗಳು ಬಲಹೀನವಾಗುತ್ತಿವೆ. ಅದನ್ನು ನಾವೆಲ್ಲರೂ ಸಂಘಟನೆಯಿಂದ ಬಲಗೊಳಿಸಿ ನಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು ಎಂದರು. ತಾಲೂಕು ದಲಿತ ಸಂಘಟನೆ ಸಮಿತಿ ಅಧ್ಯಕ್ಷ ಅಶೋಕ್ ನವಿಲಹಳ್ಳಿ ಮಾತನಾಡಿ, ತಾಲೂಕು ಮಟ್ಟದಲ್ಲಿ ಹಲವಾರು ಸಂಘಟನೆಗಳಿದ್ದು ಎಲ್ಲ ಗುರು ಹಿರಿಯರ ಹಾಗೂ ಯುವ ಮುಖಂಡರುಗಳ ಸಹಕಾರದಿಂದ ಸಂಘಟನೆಯನ್ನ ಕಾರ್ಯರೂಪಕ್ಕೆ ತಂದಿದ್ದು, ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕಾರಣೀಭೂತರಾದ ತಾಲೂಕಿನ ಎಲ್ಲ ಜನತೆಗೂ ಯುವ ಮುಖಂಡರಿಗೂ ನಾನು ಕೃತಜ್ಞತೆ ತಿಳಿಸುತ್ತೇನೆ. ಹಾಗೂ ಈ ಸಂಘಟನೆಯ ಮೂಲ ಉದ್ದೇಶವೇನೆಂದರೆ ನೊಂದವರ, ಬಡವರ, ಶೋಷಿತರ, ದೀನ ದಲಿತರ, ಮಹಿಳೆಯರ ಶೋಷಣೆ ದೌರ್ಜನ್ಯಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಹಾಗೂ ನೊಂದ ಎಲ್ಲ ವರ್ಗದ ಜನರ ಧ್ವನಿಯಾಗಿ ಚಳವಳಿ ಮತ್ತು ಹೋರಾಟ ನಡೆಸುತ್ತೇನೆ ಎಂದರು. ಈ ಕಾರ್ಯಕ್ರಮದಲ್ಲಿ ದಲಿತ ಸಂಘಟನೆ ಸಮಿತಿ ಜಿಲ್ಲಾಧ್ಯಕ್ಷ ಚೇತನ್ ಶಾಂತಿಗ್ರಾಮ, ಹಾಸನ ತಾಲೂಕು ಅಧ್ಯಕ್ಷ ಕುಮಾರ್ ಅಂಕಪುರ, ಉಪಾಧ್ಯಕ್ಷ ಸುನಿಲ್, ಜೈಭೀಮ್ ಮಹಿಳಾ ಸಂಘದ ಅಧ್ಯಕ್ಷೆ ಪವಿತ್ರ, ಹಾಸನ ದಲಿತ ಸಂಘಟನಾ ಮಾಧ್ಯಮ ವಕ್ತಾರ ಸಂದೀಪ್ ಹಾಗೂ ಮುಖಂಡರಾದ ಸತೀಶ್, ಕಬಳ್ಳಿ ರಾಮಯ್ಯ, ಮುಡ್ಲಯ್ಯ ಹಾಗೂ ತೇಜು ಜಗದೀಶ್ ಇತರರು ಉಪಸ್ಥಿತರಿದ್ದರು. H C N News Hassan.
ಬಹುಮುಖ್ಯವಾದ ಅಂಶಗಳನ್ನ ಈ ಸಮಾಜಕ್ಕೆ ಕೊಟ್ಟರು. ಒಂದು ಎಜುಕೇಟ್, ಎರಡು ಎಜಿಟೇಟ್, ಮೂರು ಆರ್ಗನೈಸ್. ಈ ಮೂರೇ ವಿಷಯದಲ್ಲಿ ನಾವು ಹೆಚ್ಚಿಗೆ ಗಮನ ಹರಿಸ್ಬೇಕು. ಯಾಕಂದ್ರೆ ಇದು ಸಂಘಟನಾ ಸಮಿತಿ ಆದ್ದರಿಂದ ನಾವು ಸಂಘಟನೆಗೆ ಹೆಚ್ಚಿಗೆ ಗಮನ ಕೊಡೋಣ. ಮೊದಲನೇದು ಎಜುಕೇಟ್ ತಗೊಳ್ಳೋಣ, ವಿದ್ಯಾಭ್ಯಾಸ, ಜ್ಞಾನ ಪಡಿತಕ್ಕಂಥದ್ದು. ನಮ್ಮಲ್ಲಿ ವಿದ್ಯಾವಂತರಿದ್ದಾರ? ಇದ್ದಾರೆ, ಖಂಡಿತವಾಗ್ಲೂ ಕೂಡ ಇದ್ದಾರೆ. ಆದ್ರೆ ಜ್ಞಾನವಂತರಿದ್ದಾರ? ಇಲ್ಲ. ನಾವೇ ಪ್ರಶ್ನೆ ಹಾಕೋಣ, ವಿದ್ಯಾ ವಿದ್ಯಾವಂತರಿದ್ದಾರೆ, ಜ್ಞಾನವಂತರಿದ್ದಾರ? ಇಲ್ಲ. ಯಾಕಿಲ್ಲ ಅಂತಂದ್ರೆ ನಿಮಗೆ ಗೊತ್ತಿದೆ, ಬಾಬಾ ಸಾಹೇಬರ ಮೀಸಲಾತಿಯಲ್ಲಿ ತನ್ನ ಬದುಕನ್ನು ಕಟ್ಕೊಂಡಿರ್ತಕ್ಕಂಥ ನೌಕರರಾಗ್ಲಿ, ವಿದ್ಯಾರ್ಥಿಗಳಾಗ್ಲಿ, ಅಥವಾ ಬೇರೆ ಯಾವುದೇ ನಮ್ಮ ಸಮುದಾಯದ ಜನಗಳಾಗ್ಲಿ, ಅವರು ಪೂಜಿಸೋದು, ನೆನ್ಕೊಳ್ಳೋದು, ಆರಾಧಿಸೋದು ಬಾಬಾ ಸಾಹೇಬ್.
ರೈತರಿಗೆ ಹಾಗೂ ಗ್ರಾಮಸ್ಥರಿಗೆ ತಿರುಗಾಡುವ ರಸ್ತೆಯನ್ನ ಅಡ್ಡಗಟ್ಟಿ ತೊಂದರೆ ನೀಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಅದೇ ಬೇಲಿಯನ್ನ ತೆರವುಗೊಳಿಸಿ ಪ್ರತಿಭಟನೆ ನಡೆಸಿದರು. ಬೇಲೂರು ತಾಲೂಕಿನ ಕಸಬಾ ಹೋಬಳಿಯ ಬಳ್ಳೂರು ಗ್ರಾಮದ ಸರ್ವೆ ನಂಬರ್ ನೂರ ನಲವತ್ತೊಂಬತ್ತರಲ್ಲಿ ಮೂವತ್ತೆಂಟು ಎಕರೆ ಸರ್ಕಾರಿ ಜಾಗವಿದ್ದು, ಈ ಸರ್ಕಾರಿ ಜಾಗದಲ್ಲಿ ಗ್ರಾಮದ ಕೆಲವರಿಗೆ ಸರ್ಕಾರದಿಂದ ಭೂಮಿ ಮಂಜೂರಾಗಿದೆ. ಅದರಂತೆ ಸರ್ವೆ ನಂಬರ್ ನೂರ ನಲವತ್ತೊಂಬತ್ತರಲ್ಲಿರುವ ನಟರಾಜು, ಸಿದ್ದಯ್ಯ, ಪುಟ್ಟಮ್ಮ ಎಂಬುವವರಿಗೆ ಭೂಮಿಯನ್ನ ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ನಕಲಿ ದಾಖಲೆ ಸೃಷ್ಟಿಸಿಕೊಂಡು ಅಕ್ರಮವಾಗಿ ಭೂಮಿಯನ್ನ ಮಂಜೂರು ಮಾಡಿಸಿಕೊಂಡಿದ್ದಾರೆ. ಭೂಮಿ ಮಂಜೂರಾಗುವ ಸಂದರ್ಭ ಮೇಲ್ಭಾಗದಲ್ಲಿರುವ ಗ್ರಾಮಸ್ಥರಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ನಕಾಶೆಯಲ್ಲಿ ರಸ್ತೆಯನ್ನ ಗುರುತು ಮಾಡಿದ್ರೂ ಸಹ ಸುಮಾರು ಮೂವತ್ತು ವರ್ಷಗಳಿಂದ ನಕಾಶೆಯಲ್ಲಿದ್ದ ಜಾಗವನ್ನ ನಟರಾಜ್ ಹಾಗೂ ಸಿದ್ದಯ್ಯ ಹಾಗೂ ಪುಟ್ಟಮ್ಮ ಎಂಬುವವರು ಇತ್ತೀಚೆಗೆ ಗ್ರಾಮಸ್ಥರು ತಿರುಗಾಡುವ ರಸ್ತೆಯನ್ನ ಒತ್ತುವರಿ ಮಾಡಿಕೊಂಡು ಕೇಳಲು ಹೋದರೆ ಅವಾಚ್ಯ ಶಬ್ದಗಳಿಂದ ನಿಂದಿಸೋದಲ್ಲದೆ ಬೆದರಿಕೆ ಹಾಕ್ತಿದ್ದಾರೆ. ಆದ್ರಿಂದ ನಮ್ಮ ಮೇಲೆ ಪ್ರಕರಣ ದಾಖಲಾದರೂ ಚಿಂತೆ ಇಲ್ಲ ಎಂದು ಗ್ರಾಮಸ್ಥರು ಅಡ್ಡಲಾಗಿ ಹಾಕಿದ್ದ ಬೇಲಿಯನ್ನ ತೆರವುಗೊಳಿಸುವುದರ ಮೂಲಕ ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಗ್ರಾಮಸ್ಥ ಉಮೇಶ್, ನಮ್ಮ ಗ್ರಾಮದಲ್ಲಿ ಇರುವಂತಹ ಸುಮಾರು ಇಪ್ಪತ್ತು ಕುಟುಂಬಗಳಿಗೂ ಹೆಚ್ಚು ಗ್ರಾಮಸ್ಥರಿಗೆ ಸರ್ಕಾರ ನೂರ ನಲವತ್ತೊಂಬತ್ತರಲ್ಲಿ ಭೂಮಿ ಮಂಜೂರು ಮಾಡಿದೆ. ಸುಮಾರು ಮೂವತ್ತು ವರ್ಷಗಳಿಂದ ನಕಾಶೆಯಲ್ಲಿ ಕಾಣಿಸಿಕೊಂಡಿರುವ ರಸ್ತೆಯಲ್ಲಿ ದನಕರುಗಳನ್ನ ಹಾಗೂ ನಮ್ಮ ಭೂಮಿ ತೋಟಗಳಿಗೆ ಜಮೀನಿಗೆ ಇದ್ದಂತ ಒಂದೇ ರಸ್ತೆಯಲ್ಲಿ ಗ್ರಾಮಸ್ಥರೆಲ್ಲರೂ ತಿರುಗಾಡುತ್ತಿದ್ದೆವು. ಆದರೆ ಮೂರು ತಿಂಗಳಿನಿಂದ ಮಳೆಗಾಲ ಬಂದ ಹಿನ್ನೆಲೆ ಏಕಾಏಕಿ ಇದ್ದಂತಹ ಒಂದು ರಸ್ತೆಯನ್ನ ನಾಗರಾಜ್, ಸಿದ್ದಯ್ಯ ಹಾಗೂ ಪುಟ್ಟಮ್ಮ ಎಂಬುವವರು ಎರಡು ಬದಿಯಲ್ಲಿ ರಸ್ತೆಯನ್ನ ಸಂಪೂರ್ಣ ಬೇಲಿ ಹಾಕಿ ಮುಚ್ಚಿರೋದ್ರಿಂದ ನಮ್ಮ ತೋಟಗಳಿಗೆ ತೆರಳಿ ಕೆಲಸ ಮಾಡಲು ಸಾಧ್ಯವಾಗದೆ ಜಮೀನು ಸಂಪೂರ್ಣ ಹಾಳಾಗಿ ಹೋಗುತ್ತಿದೆ. ನಕಾಶೆಯಲ್ಲಿರುವ ರಸ್ತೆಯನ್ನ ಬಿಟ್ಟುಕೊಡುವಂತೆ ಅವರಲ್ಲಿ ಎಷ್ಟೇ ಬಾರಿ ಮನವಿ ಮಾಡಿದರೂ ನಮ್ಮ ಮೇಲೆ ದೌರ್ಜನ್ಯ ನಡೆಸಲು ಬರ್ತಾರೆ ಎಂದರು. ರುದ್ರಯ್ಯ ಮಾತನಾಡಿ, ಮೂರು ತಿಂಗಳ ಹಿಂದೆ ನಮ್ಮ ಜಮೀನಿಗೆ ಗೊಬ್ಬರ ಹಾಗೂ ಕೃಷಿ ಪರಿಕರಗಳನ್ನ ಅವುಗಳನ್ನು ಅಲ್ಲಿಂದ ಹೊರತರಲಾರದೆ ಅಲ್ಲೇ ಬಿಟ್ಟು ಬಂದಿದ್ದೇವೆ. ಇದರಿಂದ ನಾವು ಜೀವನ ಸಾಗಿಸೋದಾದ್ರೂ ಹೇಗೆ ಎಂದು ಅಳಲನ್ನ ತೋಡಿಕೊಂಡರು. ಚಂದ್ರಮ್ಮ, ಮಲ್ಲಿಗೆಮ್ಮ, ನಿಂಗಮ್ಮ ಮಾತನಾಡಿ, ನಮ್ಮ ಜಮೀನಿಗೆ ತಿರುಗಾಡಲು ಮತ್ತು ರುದ್ರಭೂಮಿಗೆ ತೆರಳಲು ಒಂದೇ ರಸ್ತೆ ಇದ್ದು ಇದನ್ನು ಸಹ ಒತ್ತುವರಿ ಮಾಡಿಕೊಂಡು ಬೇಲಿ ಹಾಕಿರೋದ್ರಿಂದ ತಿರುಗಾಡಲು ಸಾಧ್ಯವಾಗುತ್ತಿಲ್ಲ. ದಯಮಾಡಿ ತಹಸೀಲ್ದಾರ್ ಅವರು ಗ್ರಾಮಕ್ಕೆ ಬಂದು ನಮಗಾಗಿರುವ ಅನ್ಯಾಯವನ್ನ, ನಮಗೆ ನೀಡುತ್ತಿರುವ ಕಿರುಕುಳವನ್ನ ಒಮ್ಮೆ ಬಂದು ನೋಡಿ ನಮಗೆ ನ್ಯಾಯ ಒದಗಿಸುವಂತೆ ಕಣ್ಣೀರು ಹಾಕುತ್ತಾ ಕೈ ಮುಗಿದು ತಹಸೀಲ್ದಾರ್ ಅವರಿಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಮಂಜುನಾಥ್, ಯೋಗೇಶ್, ಗಂಗಾಧರ್, ತಮ್ಮಯ್ಯ, ಪುಟ್ಟಯ್ಯ, ಬಸವರಾಜ್, ರಾಜಮ್ಮ, ವಸಂತ, ಸಿದ್ದಮ್ಮ, ನೀಲಮ್ಮ, ದಾಕ್ಷಾಯಣಿ, ಮಲ್ಲಿಗೆಮ್ಮ, ಬಸವರಾಜ್ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. H C N news, Belur.
ಆಮೇಲೆ ನಮ್ಮ ಬಳ್ಳೂರು ನೂರ ನಲವತ್ತೊಂಬತ್ತು ಸರ್ವೆ ನಂಬರು, ನನ್ನ ಹೆಸರು ಉಮೇಶ್ ಅಂತ ಹೇಳ್ಬಿಟ್ಟು. ನೂರ ನಲವತ್ತೊಂಬತ್ತನೇ ಸರ್ವೆ ನಂಬರಲ್ಲಿ ಮೂವತ್ತೊಂಬತ್ತು ಎಕರೆ ಜಮೀನಿದೆ. ಇದರಲ್ಲಿ ಸರ್ಕಾರಿ ಜಾಗ ಹದಿನಾಲ್ಕು ಹದಿನಾಲ್ಕು ಎಕರೆ ಸರ್ಕಾರಿ ಗೋಮಾಳ ಉಳಿದಿದೆ. ಇದರಲ್ಲಿ ದೇವರಾಜುನವರಿಗೆ ಮೂವತ್ತ್ನಾಲ್ಕು ಕುಂಟೆ, ಸಿದ್ದಯ್ಯನವರಿಗೆ ಇಪ್ಪತ್ತು ಕುಂಟೆ, ಮಹಾದೇವನವರಿಗೆ ಒಂದು ಎಕರೆ ಇಪ್ಪತ್ತೆಂಟು ಕುಂಟೆ ಮತ್ತು ಗಂಗಾಧರನವರಿಗೆ ಒಂದು ಎಕರೆ ಇಪ್ಪತ್ತ್ಮೂರು ಕುಂಟೆ ಜಮೀನು ಮಂಜೂರಾಗಿದೆ. ಮಂಜೂರಾಗಿದ್ದರಿಂದ ಮೂವತ್ತು ನಲವತ್ತು ವರ್ಷದಿಂದ ಆರಾಮಾಗಿ ತಿರುಗಾಡ್ತಿದ್ದು. ಆದ ನಂತರ ದೇವರಾಜು ಮತ್ತು ದೊಡ್ಡಯ್ಯನವರ ಮಗ ನಾಗರಾಜನನು ಇದೇ ಜಾಗನ ತೋರಿಸ್ಬಿಟ್ಟು ಮತ್ತೆ ಜಾ ಮಗ ಮಂಜೂರು ಮಾಡ್ಕೊಬಿಟ್ಟು ಈಗ ನಮಗೆ ದಾರಿಗೆ ದಾರಿ ಇಲ್ಲ ಅಂತ ಹೇಳ್ಬಿಟ್ಟು ಅಡ್ಡಪಡಿಸಿದ್ದಾನೆ. ಇದು ನಕಾಶಿ ಕಂಡು ರೋಡು ನೋಡಿ, ಆಗಿನ ಕಾಲ ಸ್ಕೆಚ್ಚಲ್ಲೇ ಇದನ್ನ ಮಾಡಿದ್ದಾರೆ. ನಕಾಶಿ ಅವ್ರ ಮನೆ ಜಾಗದಲ್ಲೇ ಎರಡು ಕುಂಟೆ ದಾರಿ ಅಂತ ಕಳೆದು ದಾರಿನ ಪೂರ್ಣ ತೋರಿಸಿದ್ದಾರೆ.
ಅರಕಲಗೂಡು ಪಟ್ಟಣ ಪಂಚಾಯಿತಿಯಲ್ಲಿ ಹಲವು ತಿಂಗಳಿನಿಂದ ಖಾಲಿ ಉಳಿದಿದ್ದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಅರಕಲಗೂಡು ಪಟ್ಟಣ ಪಂಚಾಯಿತಿಯಲ್ಲಿ ಒಟ್ಟು ಸದಸ್ಯರ ಬಲ ಹದಿನೇಳಿದ್ದು, ಜೆಡಿಎಸ್ ಬಿಜೆಪಿಯ ಬಲ ಎಂಟಿದ್ರೆ ಕಾಂಗ್ರೆಸ್ ಸದಸ್ಯರ ಬಲ ಒಂಬತ್ತಿತ್ತು. ಇದರ ನಡುವೆ ಎಂಎಲ್ಎ ಮತ ಕೂಡ ಒಟ್ಟು ಸೇರೋದ್ರಿಂದ ಜೆಡಿಎಸ್ ಬಿಜೆಪಿಗೆ ಒಟ್ಟು ಒಂಬತ್ತು ಸದಸ್ಯರು ಮತ ಹಾಕಿದ್ರೆ ಕಾಂಗ್ರೆಸ್ನ ಎಂಪಿ ಸೇರಿ ಹತ್ತು ಜನರ ಬೆಂಬಲ ಸಿಕ್ಕಿ ಕಾಂಗ್ರೆಸ್ನ ಪ್ರದೀಪ್ ಕುಮಾರ್ ಎಸ್ಎಸ್ ಅಧ್ಯಕ್ಷರಾಗಿ ಆಯ್ಕೆಯಾದರು. ನಂತರ ಉಪಾಧ್ಯಕ್ಷರ ಆಯ್ಕೆಗೆ ಚುನಾವಣೆ ಆರಂಭವಾಗಿ ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ನ ಸದಸ್ಯ ಸುಭಾನ್ ಶರೀಫ್ ಆಯ್ಕೆಯಾದರು. ಅರಕಲಗೂಡು ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಗಳಿಸುವಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿದೆ. ಒಟ್ಟಿಗೆ ಇಂದಿನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಕಾಂಗ್ರೆಸ್ ಗೆದ್ದು ಬೀಗಿ ನಗರದ ಅನಕೃ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರು ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ನ ನೂತನ ಸಂಸದ ಶ್ರೇಯಸ್ ಪಟೇಲ್, ಅರಕಲಗೂಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್, ಕಾಂಗ್ರೆಸ್ ಮುಖಂಡ ಎಂಟಿ ಕೃಷ್ಣೇಗೌಡ, ಜಿಲ್ಲಾ ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷ ದಿವಾಕರ್ ಗೌಡ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಅನಿಕೇತನ್, ಕೃಷ್ಣಯ್ಯ, ಬುಲೆಟ್ ಮಂಜು ಎಲ್ಲ ಮುಖಂಡರು ಹಾಜರಿದ್ದರು. H C N News Arkalgud. H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಹಿಂದುಳಿದ ವರ್ಗದವರು ರಾಜಕೀಯವಾಗಿ ಅಧಿಕಾರ ಹಿಡಿದಾಗ ಮಾತ್ರ ಸಮಾಜದಲ್ಲಿ ಮೇಲ್ವರ್ಗಕ್ಕೇರಲು ಸಾಧ್ಯವಾಗುತ್ತದೆ ಎಂದು ಉಪನ್ಯಾಸಕ ಎಂಜೆ ರತ್ನಾಕರ್ ತಿಳಿಸಿದರು. ಅವರು ಚನ್ನರಾಯಪಟ್ಟಣದ ಮಿನಿ ವಿಧಾನಸೌಧ ಆವರಣದಲ್ಲಿ ತಾಲೂಕು ಆಡಳಿತ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಡಿ ದೇವರಾಜ ಅರಸು ನಾರಾಯಣಗುರು ಚೆನ್ನಯ್ಯ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹೇಳಿದ ಹಾಗೆ ರಾಜಕೀಯದ ಕೀ ನಿಮ್ಮಲ್ಲಿದ್ರೆ ಯಾವುದೇ ಸಮಸ್ಯೆ ಬಂದರೂ ಬಗೆಹರಿಸಿಕೊಂಡು ನಿಮ್ಮ ಸಮುದಾಯವನ್ನ ಬೆಳೆಸಲು ಒಂದು ದಿವ್ಯ ಶಕ್ತಿ ಇದೆ. ಆದ್ದರಿಂದ ಎಲ್ಲರೂ ಒಟ್ಟುಗೂಡಿ ಸಮಾಜದ ಉದ್ಧಾರಕ್ಕೆ ಶ್ರಮಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ ಉಪನ್ಯಾಸಕ ಎಂಜೆ ರತ್ನಾಕರ್ ಮಾತನಾಡಿ, ಕರ್ನಾಟಕದಲ್ಲಿ ಪರಿವರ್ತನಾಶೀಲ ರಾಜಕಾರಣ ಮಾಡಿದ ಹೆಸರಾಂತ ಮುಖ್ಯಮಂತ್ರಿ ದೇವರಾಜ ಅರಸು ಮಾತ್ರ ಎಂದರು. ಅರಸುರವರು ಕೇವಲ ಜನಾನುರಾಗಿ ಅಷ್ಟೇ ಅಲ್ಲ, ಕರ್ನಾಟಕದ ರಾಜಕೀಯ ಚರಿತ್ರೆಯಲ್ಲಿ ಎಂದೆಂದೂ ಮಾಸದ ಧ್ರುವತಾರೆಯಾಗಿದ್ದಾರೆ. ಹಾಗೆಯೇ ನಮ್ಮ ಕರ್ನಾಟಕ ನಾಳಿದ ಎಲ್ಲ ರಾಜಕಾರಣಿಗಳು ಮಾದರಿ ಆಡಳಿತವನ್ನು ಕೊಟ್ಟಂತಹ ಅರಸುರವರು ಹಿಂದುಳಿದ ವರ್ಗಗಳ ಚಾಂಪಿಯನ್ ಎಂದೇ ಹೆಸರು ಗಳಿಸಿದರು. ಭೂಸುಧಾರಣೆ ಕಾಯ್ದೆ ಮೂಲಕ ಭಾರತ ದೇಶದಲ್ಲಿ ಕರ್ನಾಟಕವನ್ನ ಮಾದರಿ ರಾಜ್ಯವಾಗಿ ಹಾಗೂ ಸಾಮರಸ್ಯದ ಮೂಲಕ ಸಂಘರ್ಷ ಮಾಡದೆ ಬಡ ರೈತರಿಗೆ ಭೂ ಮಾಲೀಕರಿಂದ ಭೂಮಿಯನ್ನ ಬಡ ಗೇಣಿದಾರರಿಗೆ ಕೊಡಿಸಿದ್ದು ನಿಜವಾಗಲೂ ಪ್ರಶಂಸನೀಯ ಎಂದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ, ತಾಲೂಕು ದಂಡಾಧಿಕಾರಿ ನವೀನ್ ಕುಮಾರ್, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ರಾಜೇಶ್ ಚೌಹಾಣ್, ಮುಖ್ಯ ಭಾಷಣಕಾರರಾದ ಎಂಜೆ ರತ್ನಾಕರ್, ಹಿಂದುಳಿದ ಸಮಾಜದ ಮುಖಂಡರಾದ ಮಂಜಪ್ಪ, ಹರೀಶ್ ಸೇರಿದಂತೆ ಇತರರು ಹಾಜರಿದ್ದರು. H C N news, Channarayapatna.
ವಾಸ್ತವ್ಯದಲ್ಲಿ ಗ್ರಾಮಗಳಿಗೆ ಒಬ್ಬ ಸ್ವತಃ ಮುಖ್ಯಮಂತ್ರಿ ಹೋಗಿ ಜನರ ಮನೆಯಲ್ಲಿ ಉಳ್ಕೊಂಡು ಯಾರು ನೊಂದವರು ಇರ್ತಾರೋ ಅವ್ರಿಗೆ ಸಮಸ್ಯೆಗೆ ಪರಿಹಾರ ಕೊಡ್ತಕ್ಕಂಥ ಕಾರ್ಯಕ್ರಮ ಅತ್ಯಂತ ಜನಪ್ರಿಯವಾಗಿತ್ತು, ನಮಗೆಲ್ಲ ಖುಷಿ ಕೊಡ್ತು. ಆದರೆ ಆ ಕಾರ್ಯಕ್ರಮಕ್ಕೆ ಮೂಲತಃ ಪ್ರೇರಣೆ ಆದಂಥವ್ರು ದೇವರಾಜ ಅರಸು ಅವರು. ದೇವರಾಜ ಅರಸು ಅವರು ಅವರು ಒಂದು ಸಲ ದಾವಣಗೆರೆಯಲ್ಲಿ ಹಿಂಗೆ ಜನಸ್ಪಂದನ ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಆ ಜನಸ್ಪಂದನ ಕಾರ್ಯಕ್ರಮಕ್ಕೆ ಹೋಗಿದಂಥ ಸಂದರ್ಭದಲ್ಲಿ ಸಾವಿರಾರು ಮನವಿ ಪತ್ರಗಳನ್ನು ಜನರು ತಂದು ಕೊಡ್ತಾರೆ. ಬಿಸಿಲು ಬಿರಿ ಬಿಸಿಲಲ್ಲಿ ಎಲ್ಲ ಬಳಲಿರ್ತಾರೆ. ಅವರೆಲ್ಲ ಮನವಿ ಪತ್ರ ಕೊಟ್ಟು ಕೊಟ್ಟು ಹೋದ ನಂತರ ಅರಸು ಅವ್ರಿಗೆ ಆ ಮಧ್ಯಾಹ್ನದ ವಿರಾಮ ಇರ್ತಲ್ಲ, ವಿರಾಮದಲ್ಲಿ ಎಲ್ಲರ ಮನವಿ ಪತ್ರನ ಈಸ್ಕೊಂಡು ಅಧಿಕಾರಿಗಳಿಗೆ ಸಲಹೆ ಸೂಚನೆ ಕೊಟ್ಟು ಅವ್ರಿಗೆ ಸಿಗರೆಟ್ ಸೇದ ಅಂತ ಒಂದು ಚಟ ಇರ್ತದೆ. ಆ ಸಿಗರೆಟ್ ಸೇದಕ್ಕೋಸ್ಕರ ಮರದಡಿಗೆ ಬಂದು ನಿಂತಿರ್ತಾರೆ I B ಹತ್ರ. ಆಗ ಒಬ್ಬ ಅಂಗವಿಕಲ ವ್ಯಕ್ತಿ, ಒಬ್ಬ ಪದವೀಧರನಾದಂಥ ಒಬ್ಬ ಅಂಗವಿಕಲ ವ್ಯಕ್ತಿ ತೆವಳುತ್ತಾ ತೆವಳುತ್ತಾ ಅವ್ರ ಹತ್ರ ಬರ್ತಾ ಇರ್ತಾನೆ.
ಬೇಲೂರು ಪಟ್ಟಣದ ದೇಗುಲ ರಸ್ತೆಯ ಕೋಟೆ ಶ್ರೀ ಶ್ರೀ ಜಗದ್ಗುರು ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನಂ ಶ್ರೀ ಉತ್ತರಾದಿ ಮಠದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಯವರ ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವವನ್ನು ಅದ್ದೂರಿಯಾಗಿ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾಧನೆ ಎಂಬ ಮೂರು ದಿನಗಳ ಕಾಲ ನಡೆಯುವ ಈ ಕಾರ್ಯಕ್ರಮದಲ್ಲಿ ಮಠದಲ್ಲಿ ಧ್ವಜಾರೋಹಣ, ಲಕ್ಷ್ಮೀ ಪೂಜೆ, ಗೋಪೂಜೆ, ಪ್ರಾರ್ಥನೋತ್ಸವ, ರಥೋತ್ಸವ, ಪಲ್ಲಕ್ಕಿ ಸೇವೆ ಕಾರ್ಯಕ್ರಮ ನಡೆಯಲಿದೆ. ಈ ವೇಳೆ ಮಾತನಾಡಿದ ರಾಘವೇಂದ್ರ ಸ್ವಾಮಿ ಮಠದ ಪ್ರಧಾನ ಅರ್ಚಕ ಸುಧೀಂದ್ರ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ಪ್ರಯುಕ್ತ ನಮ್ಮ ಮಠದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಲಿದ್ದು, ಮುಂಜಾನೆ ಸುಪ್ರಭಾತ, ನಿರ್ಮಾಲ್ಯ ವಿಸರ್ಜನೆ, ಅಷ್ಟೋತ್ತರ ಪಾರಾಯಣ, ಪಂಚಾಮೃತ ಅಭಿಷೇಕ, ಕನಕಾಭಿಷೇಕ, ನೈವೇದ್ಯಾಲಂಕಾರ, ಹಸ್ತೋದಕ, ಮಹಾಮಂಗಳಾರತಿ ನಂತರ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವಿರುತ್ತದೆ ಎಂದರು. ರಾತ್ರಿ ಸ್ವಸ್ತಿವಾಚಕ ಹಾಗೂ ಮಹಾಮಂಗಳಾರತಿ ಇರುತ್ತದೆ. ಮಧ್ಯರಾಧನೆಯಂದು ರಥೋತ್ಸವ ಹಾಗೂ ಉತ್ತರಾಧನೆಯಂದು ಪಲ್ಲಕ್ಕಿ ಸೇವೆ ನಡೆಯಲಿದೆ. ವಿವಿಧ ಭಜನಾ ಮಂಡಳಿಯಿಂದ ಭಕ್ತಿ ಗಾಯನ ಹಾಗೂ ಭಜನಾಮೃತ ನಡೆಯಲಿದ್ದು, ತಾಲೂಕಿನ ಎಲ್ಲ ಭಕ್ತಾದಿಗಳು ಈ ಒಂದು ಆರಾಧನಾ ಮಹೋತ್ಸವದಲ್ಲಿ ಬಂದು ಶ್ರೀಯವರ ಕೃಪೆಗೆ ಪಾತ್ರರಾಗಬೇಕೆಂದು ತಿಳಿಸಿದರು. H C N news, Belur. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಾಸನ ನಗರಸಭೆ ಚುನಾವಣೆ ಪಾರುಪತ್ಯ ಮೆರೆದ ಜೆಡಿಎಸ್ ಅಧ್ಯಕ್ಷರಾಗಿ ಒಂಬತ್ತನೇ ವಾರ್ಡ್ ಸದಸ್ಯ ಚಂದ್ರೇಗೌಡ ಆಯ್ಕೆ, ಉಪಾಧ್ಯಕ್ಷರಾಗಿ ಜೆಡಿಎಸ್ನೊಂದಿಗೆ ಗುರುತಿಸಿಕೊಂಡಿರುವ ಬಿಜೆಪಿ ಸದಸ್ಯೆ ಲತಾದೇವಿ ಸುರೇಶ್ ಆಯ್ಕೆ. ಗೌಡಗೆರೆ ಗ್ರಾಮದಲ್ಲಿನ ಕೆರೆ ಒತ್ತುವರಿ ಆರೋಪ, ಸ್ಥಳಕ್ಕೆ ಅಧಿಕಾರಿಗಳ ಭೇಟಿ ಪರಿಶೀಲನೆ, ಕೆರೆ ಉಳಿಸಿ ರಸ್ತೆ ಸಂಪರ್ಕ ಕಲ್ಪಿಸುವಂತೆ ಗೌಡಗೆರೆ ಪ್ರಕಾಶ್ ಆಗ್ರಹ. ಮೈತ್ರಿ ಧರ್ಮ ಪಾಲನೆಗೆ ಬದ್ಧವಾದ ಬಿಜೆಪಿ, ಬಿಜೆಪಿಗೆ ಕೈಕೊಟ್ಟ ಜೆಡಿಎಸ್ ಮೈತ್ರಿ, ಉಪಾಧ್ಯಕ್ಷ ಸ್ಥಾನವನ್ನ ಬಯಸಿದ್ದ ಭಾಜಪಾಗೆ ನಿರಾಸೆ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.